ನಾಗೇಶ್ ಸರ್, ಈಗಾಗಲೇ ಮಧುಕರ್ ಸರ್ ಅವರು ಕೆಲವೊಂದು ವಿಚಾರಗಳನ್ನ ಹೇಳಿದ್ರು ಅವರ ಬಂಧನದ ಸಮಯದಲ್ಲಿ. ತಮ್ಮ ಹೋರಾಟದ ಸಮಯದಲ್ಲಿ ತಾವು ಪೊಲೀಸರ ಜೊತೆ ಎದುರಾಗಿರುವಂಥದ್ದು ಅಥವಾ ಬಂಧನದ ಘಟನೆಗಳು ಅಂಥದ್ದೇನಾದರೂ ನಡೆದಿದೆಯಾ? ಯಾವ ಥರ ಇತ್ತು ಆ ಸಮಯ?
ನಾನು ಸಾಧಾರಣ ಒಂದನೇ ಬ್ಯಾಚ್ ಅಂತ ಇಲ್ಲಿ ನಾವು ಸತ್ಯಾಗ್ರಹವನ್ನು ಹೋರಾಟ ಮಾಡಬೇಕಂತ ಹೇಳಿ ನಮ್ಮ ಹಿರಿಯರ ನಿರ್ಧಾರ ಆಗಿತ್ತು. ಅದರ ಹೆಚ್ಚಾಗಿ ನವೆಂಬರ್ 12 ಇರಬೇಕು. ಮೊದಲಿನ ಬ್ಯಾಚ್ ಡಾಕ್ಟರ್ ಮಾಧವ ಭಂಡಾರಿ ಅವರ ನೇತೃತ್ವದಲ್ಲಿ ಸೆಂಟ್ರಲ್ ಮಾರ್ಕೆಟ್ನಿಂದ ಜೈಲಿಗೆ ಹೊರಟಿತ್ತು.
ಓಕೆ.
ಎರಡನೇ ಬ್ಯಾಚ್ನಲ್ಲಿ ನಾವು ಜಪ್ಪು ಮಾರ್ಕೆಟ್ನಿಂದ 12 ಜನ ತಂಡ ನಾವು ಹೋರಾಟ ಮಾಡಿದ್ವಿ.
ಹ್ಮ್ ಹ್ಮ್
ನಮ್ಮನ್ನು ಅದೇ ದಿವಸ ಪಾಂಡೇಶ್ವರ ಸ್ಟೇಷನ್ನಲ್ಲಿ ಅರೆಸ್ಟ್ ಮಾಡೋಕೆ ತೊಗೊಂಡೋದ್ರು.
ಹ್ಮ್
ಅಲ್ಲಿ ನಮಗೆ ಹಿಂಸೆಯನ್ನು ಕೊಡಲಿಲ್ಲ. ಕೆಲವು ತುಂಬ ಎಲ್ಲ ಬಟ್ಟೆಗಳನ್ನು ಬಿಚ್ಚಿ ಅದನ್ನು ಅವರು ಮಾಡುವಂಥ ಪದ್ಧತಿ ಅಂತೂ ಮಾಡಿದರು.
ಹ್ಮ್ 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 ಹ್ಮ್
ಅದರಲ್ಲಿ ಕೆಲವು ಬೇರೆ ಊರಿನ ಅಧಿಕಾರಿಗಳು ಇದ್ದರು, ಒಬ್ಬರು ಇಬ್ಬರು.
ಹ್ಮ್
ಅವರು ಸಹಜವಾಗಿ ನಾವು ಹೇಳಿದ್ರು, ನಿಮಗೆಲ್ಲ ಯಾಕೆ ಬೇಕಾಗಿತ್ತು ಇದನ್ನೆಲ್ಲ, ನೀವು ಸಣ್ಣ ಸಣ್ಣ ಹುಡುಗರು ಯಾಕೆ ಬೇಕಾಗಿತ್ತು ಅಂತ ಕೇಳಿದ್ರು.
ಹ್ಮ್ ಹ್ಮ್
ನಾಳೆ ಸರ್, ನೀವು ನಮ್ಮ ಪರಿಸ್ಥಿತಿಯಲ್ಲಿ ಇದ್ದರೆ ಈ ಮಾತು ಆಡ್ತಿದ್ರಾ ಅಂತ ಕೇಳಿದವರು. ಈಗ ನೀವು ಸರ್ಕಾರಿ ಅಧಿಕಾರಿಗಳು, ಹೌದು ನೀವು ಹೇಳಿದ್ದು ಸರಿ ಇದೆ ಅಂತ ಹೇಳಿದ್ರು ಅವರು.
ಹ್ಮ್ ಹ್ಮ್ ಹ್ಮ್
ಅವರು ಆ ಮಾತನ್ನು ಇನ್ನೂವರೆಗೆ ನೆನಪಿದೆ.
ಹ್ಮ್ ಹ್ಮ್ ಹ್ಮ್
ಅದು ನಂತರ ಕೋರ್ಟಿಗೆ ಪ್ರೊಡ್ಯೂಸ್ ಆಯಿತು. ಮತ್ತು ನಮ್ಮ ಸೆಂಟ್ರಲ್ ಜೈಲಿನಲ್ಲಿ, ಮಂಗಳೂರು ಜೈಲಿನಲ್ಲಿ ನಮಗೆ ಏನಿಲ್ಲ, ಬೆಳಿಗ್ಗೆ ಬಿಡ್ತಾರೆ ಹೊರಗಡೆಗೆ, ನಾವು ಯೋಗಾಸನ, ಯೋಗ ವ್ಯಾಯಾಮ, ಕಬಡ್ಡಿ ಆಡೋದೆಲ್ಲ ಸಹಜವಾಗಿತ್ತು.
ಹ್ಮ್ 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 ಹ್ಮ್
ಅಲ್ಲಿ ಆಹಾರದ ಮಟ್ಟವನ್ನು ಹೇಳಲಿಕ್ಕಿಲ್ಲ.
ಖಂಡಿತ. ಆದರೆ ಹೊರಗಿನ ಪ್ರಪಂಚದಲ್ಲಿ ಹೋರಾಟ ಮಾಡಬಾರ್ದು ಅಥವಾ ಸರ್ಕಾರದ ವಿರುದ್ಧವಾಗಿ ಧ್ವನಿ ಎತ್ತಬಾರ್ದು, ಯಾವುದೇ ರೀತಿಯಾದಂಥ ಪ್ರತಿಭಟನೆಗಳು ನಡಿಬಾರ್ದು ಅನ್ನುವಂಥ ಹಿಡಿತಗಳನ್ನು ಜಾಸ್ತಿಯಾಗಿ ಮಾಡ್ತಾ ಇದ್ರು.
ಅದನ್ನು ಲೆಕ್ಕ. ಹಾಂ, ಹೌದು, ಹ್ಞೂ, ಹೌದು,
ಒಂದು ರೀತಿಯಲ್ಲಿ ದೌರ್ಜನ್ಯದ ರೀತಿಯಲ್ಲಿ ತಾವೇ ಹೇಳಿರ್ತಾರೆ.
ಹೌದು,
ಬಂಧನ ಆದ ಬಳಿಕ ಯಾವುದೇ ರೀತಿಯಾದಂಥ ಚಿತ್ರಹಿಂಸೆಗಳಿಲ್ಲ.
ಇಲ್ಲ.
ಬದಲಾಗಿ ಸಾರ್ವಜನಿಕವಾಗಿ ಹೋರಾಟವನ್ನು ಮಾಡುವಂಥದ್ದು, ಸರ್ಕಾರದ ವಿರುದ್ಧವಾಗಿ ಧ್ವನಿ ಎತ್ತುವಂಥದ್ದು ಆ ಕಾಲದಲ್ಲಿ ಒಂದು ದೊಡ್ಡ ಮಟ್ಟಿನ ಅಪರಾಧ ಆಗಿತ್ತು. ಹ್ಮ್
ಅದ ನಂತರ ನನಗೆ 3 ತಿಂಗಳ ನಂತರ ನಾನು ಹೊರಗಡೆ ಬಂದೆ. 3 ತಿಂಗಳ ನಂತರ.
ಹ್ಮ್ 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 ಹ್ಮ್
3 ತಿಂಗಳ ನಂತರ ಪುನಃ ಮತ್ತೆ ನನಗೆ ಮಂಗಳೂರಿನ ಜವಾಬ್ದಾರಿ ಅಂತ ಕೊಟ್ಟರು.
ಓಕೆ. ಹ್ಮ್
ಕಹಳೆ ಪ್ರಿಂಟ್ ಮಾಡಿಸಿದ್ದು ಮತ್ತು ಉಡುಪಿ, ಸುರತ್ಕಲ್ಲ, ಕಾಸರಗೋಡು, ಮಂಗಳೂರಿಗೆ 4 ಕಡೆಗೆ ಹಂಚುವಂಥದ್ದು.
ಹ್ಮ್ ಹ್ಮ್
ಇದರಲ್ಲಿ ಒಂದು ದೊಡ್ಡ ಬಾಕ್ಸ್ನಲ್ಲಿ ನಮ್ಮ ಮನೆಗೆ ಬರ್ತದೆ. ಎಲ್ಲಿಂದ ಬರ್ತದೆ ನನಗೂ ಗೊತ್ತಿಲ್ಲ.
ಹ್ಮ್ ಹ್ಮ್
ಆದರೆ ಪ್ರಿಂಟ್ ಆಗೋದು ನನಗೆ ಯಾಕಂತ ಹೇಳಿದ್ರೆ ಪ್ರತಿಯನ್ನು, ಹ್ಯಾಂಡ್ ರೈಟಿಂಗ್ ಪ್ರತಿಯನ್ನು ನಾನು ಅಲ್ಲಿ ಹೋಗಿ ಮುಟ್ಟಿಸ್ತಾ ಇದ್ದೆ.
ಹ್ಮ್ ಹ್ಮ್ ಹ್ಮ್
ಅದನ್ನು ಸ್ಟೈಕ್ಲೋ ಮಾಡಿ ಕಳಿಸ್ತಾಯಿದ್ರು. ಅದನ್ನು ನಾನೇ ಸುರತ್ಕಲ್ನವರೆಗೆ ನಾನು ಸೈಕಲ್ನಲ್ಲಿ ಕೊಡ್ತಾಯಿದ್ದೆ. ಉಡುಪಿಯಲ್ಲಿ ಒಬ್ಬ ಬಸ್ನಲ್ಲಿ ಕಳಿಸ್ತಾಯಿದ್ದೆ.
ಹ್ಮ್
ಕಾಸರಗೋಡಿಗೆ ಕಳಿಸ್ತಾ ಇರೋದು ಒಬ್ಬ ಕಾನ್ಸ್ಟೇಬಲ್ ಹತ್ರ.
ಹ್ಮ್ ಹ್ಮ್
ಟ್ರಾಫಿಕ್ ಕಾನ್ಸ್ಟೇಬಲ್ ಇದ್ದರು, ಬಸ್ ಸ್ಟ್ಯಾಂಡ್ನಲ್ಲಿ ನಿಲ್ತಾ ಇದ್ದರು. ಅವ್ರ ಹತ್ರ ನಾನು ಪ್ರತಿ ದಿವಸ ಕಳಿಸ್ತಾ ಇದ್ದೆ. ಕಳೆ ಬಂದಾಗ ವಾರಕ್ಕೆ ಒಂದು ದಿವಸ ಬರ್ತಾ ಇತ್ತು.
ಹ್ಮ್ ಹ್ಮ್
ಮಂಗಳೂರಿಗೆ ಮತ್ತೆ ಎಲ್ಲ ಕಡೆ ಹಂಚಿ ಅಲ್ಲಿಂದ ಮತ್ತೆ ಹೊರಗಡೆ ಎಲ್ಲ ಮನೆ ಮನೆಗೆ ಹಂಚೋದಿತ್ತು ಅದು ಬಂಡಲು.
ಹ್ಮ್ ಹ್ಮ್
ಇದನ್ನು ಯಾರೋ ಗುಬಿ ಯಾರೋ ಗೊತ್ತಾಯಿತೋ ಏನಾಯಿತೋ, ನಾವೆಲ್ಲ ಮನೆಗಳಿಗೆಲ್ಲ ಹಾಕ್ತಾಯಿದ್ವಿ. ನಮ್ಮ ಮನೆಗೆ ಪೊಲೀಸ್ನವರು ಬಂದರು, ಚೆಕ್ ಮಾಡಿ.
ಸೆಕೆಂಡ್ ಟೈಮ್
ಸೆಕೆಂಡ್ ಇದು ಇದಾಗಿದೆ ಸರಿಯಾಗಿ.
ಆಮೇಲೆ ಬಂದದ್ದು. ಸರಿ,
ಇದೊಂದು ಸಲ ನಾವು ಒಂದು ವರ್ಷವರೆಗೆ ನಡೀತು. ಒಂದು ವರ್ಷದ ನಂತರ ಕರೆಕ್ಟಾಗಿ ಇದು ನವಂಬರ ಇದೆಲ್ಲ ಬರ್ತು, ಪೊಲೀಸ್ ಆಯಿತು ಸರಿಯಾಗಿ ಇದೆ. ನವಂಬರ್ ಒಂದು ವರ್ಷದ ನಂತರ ಕರಾಳ ದಿನ ಅಂಥೇಳಿ ಮತ್ತು ನನಗೆ ನನ್ನ ಪುನಃ ಮತ್ತೆ ಅರೆಸ್ಟ್ ಮಾಡ್ಕೊಂಡು ತೊಗೊಂಡೋದ್ರು.
ಎರಡನೇ ಬಾರಿಗೆ.
ಹಾಂ, ಎರಡನೇ ಬಾರಿ ತೊಗೊಂಡು ಪಾಂಡೇಶ್ವರ ಸ್ಟೇಷನ್ನಲ್ಲಿಟ್ಟು ರಾತ್ರಿಗೆ ಅವ್ರದ್ದು ಚಿಕಿತ್ಸೆಯನ್ನು ಶುರು ಮಾಡಿದರು. 4 ದಿವಸ ಸತತವಾಗಿ ಹೊಡೆದ್ರು. ಕಳೆ ಅವ್ರದ್ದು ಒಂದೇ, ಕಳೆ ಎಲ್ಲಿ ಪ್ರಿಂಟ್ ಆಗ್ತದೆ, ಯಾರು ಮಾಡಿಸ್ತಾರೆ ಹೇಳು ಅಂತೇಳಿ. ನನ್ನ ಬಾಯಿಂದ ಯಾವ ಶಬ್ದನೂ ಬರಲಿಲ್ಲ. ಯಾಕಂದರೆ ಕಳೆ ಎಲ್ಲಿ ಪ್ರಿಂಟ್ ಆಗ್ತದೆ ಗೊತ್ತಾಯಿತ್ತು, ಯಾರು ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ,
ಮಾಹಿತಿ ಇರಲಿಲ್ಲ. ಹೋರಾಟದ ಒಂದು ಕ್ಷಣಗಳಾಗಿತ್ತು, ಹಿರಿಯರು ಹೇಳಿರ್ತಾರೆ, ಅದನ್ನು ಫಾಲೋ ಅಪ್ ಮಾಡ್ತಾ ಇದ್ದಾರೆ.
ಅವ್ರದ್ದು ಶಿಕ್ಷೆ ಅಂತ ಹೇಳಿದ್ರೆ ಚಪಾತಿ ತೊಡೆ ಮೇಲೆ ಮಲಗಿಸಿ ತೊಡೆ ಮೇಲೆ ರೋಲನ್ನು ಇಟ್ಟು ಒಂದು ಅದ್ರ ಮೇಲೆ ನಿಲ್ತಾ ಇದ್ರು, ಮತ್ತು ಪಾದದಲ್ಲಿ ಹೊಡೆಯುದು. ನನಗೆ ಏರೋಪ್ಲೇನ್ ಹಾಕಿದ್ರು. ಏರೋಪ್ಲೇನ್ ಯಾಕಂದ್ರೆ ನಾನು ಆಗ ಒಳ್ಳೆ ಯೋಗಾಸನ ಪಟು ಆಗಿದ್ದೆ. ನನಗೆ ಯೋಗಾಸನ ಏರೋಪ್ಲೇನ್ ಅಂದ್ರೆ ಯಾವ್ದು ಅದು ಪರಿಣಾಮ ಆಗಲಿಲ್ಲ. ಮತ್ತು ಹೊಟ್ಟೆಗೆ ಗುದ್ದುದು, ಫುಟ್ಬಾಲ್ ಅವ್ರ ಲೆಕ್ಕದಲ್ಲಿ ರೌಂಡ್ ಅಪ್ ನಿಲ್ತಾರೆ, ಗುದ್ದುದು ಗುದ್ದುದು, ಒಬ್ಬರನ್ನು ದೂಡುದು, ಒಬ್ಬರು ಮತ್ತೊಬ್ಬರು ಗುದ್ದುದು, ಈ ಥರ ಹೊಡಿಬಾರ್ದು, ಈ ಥರ ಹೊಡಿಬೇಕು ಅಲ್ವಾ, ನೋವಾಗ್ತದ, ಈ ಥರವನ್ನು ಮಾತು ಸಂಸ್ಥೆ ಈ ಥರವನ್ನು ರೌಂಡ್ ಅಪ್ನಲ್ಲಿ ಬೆಳಗಿನ ಜಾವವರೆಗೆ ಹೊಡಿತಾ ಇದ್ರು.
ಸೊ ಬೂಟುಗಾಲಿನ ಏಟುಗಳು ಅವಾಗ.
ಅದರ ನಂತರ ಪುನಃ ಮತ್ತು ವ್ಯಾನಲ್ಲಿ ನಾವು ಹಾಗೆ ಅರಪತ್ನಿ ಅವಸ್ಥೆ ಎಲ್ಲೋ ನಿಲ್ಲಿಸ್ತಾ ಇದ್ರು, ಅದು ಸ್ಟೇಷನಲ್ಲಿ ಇರ್ತಾ ಇರಲಿಲ್ಲ. ವ್ಯಾನನ್ನು ತಗೊಂಡೆ. ನನ್ನ ಜೊತೆಗೆ ಮತ್ತೊಬ್ಬರು ಇದ್ದರು, ಅವರು ಪಾಪ ತೀರೋದ್ರು, ಒಂದು 15 ದಿವಸದಲ್ಲಿ ತೀರೋದ್ರು ಪೆಟ್ಟಿನಿಂದ ಅವರು.
ಪೊಲೀಸರು ಪೆಟ್ಟು
ತಿಂದೆ. ಅವರಂದ್ರೆ ಕುಸ್ತಿ ಪೈಲ್ವಾನ್ ಆಗಿದ್ರು, ಅವರಿಗೆ ಪೆಟ್ಟು ತಡ್ಕೊಳ್ಳಿಕ್ಕಾಗಿಲ್ಲ.
ಲಾಕಪ್ಪಲ್ಲೇ ಡೆತ್ ಆಗಿದ್ದು?
ಅಲ್ಲ, ಮನೆಗೆ ಬಂದ ನಂತರ
ರಿಲೀಸ್ ಆದ ಬಳಿಕ. ಓಕೆ ಓಕೆ.
ಅವರನ್ನು ಇದೆ 4 ದಿವಸ ನಂತರ ಬಿಟ್ಟಿದ್ದಾರೆ ನಮಗೆ. ಆದರೆ ಅವ್ರಿಗೆ ಗಡಸು ಮೈ, ಒಳ್ಳೆ ಇದು ಕುಸ್ತಿ ಪೈಲ್ವಾನ್ ಆಗಿದ್ದು, ವೇಟ್ ಲಿಫ್ಟರ್ ಅಂತ, ಅವರು ತೀರು ಹೋಗ್ಬಿಟ್ರು. ನನಗೂ ಸದಾ ಎಳೆ ಮೈ, ನಾವು ತಡ್ಕೊಂಡಿದ್ವಿ. ಅದೇ ರೀತಿಯಲ್ಲಿ ಆಯಿತು. 4 ತಿಂಗಳ ನಂತರ ಪುನಃ ಮತ್ತು ನನಗೆ ಅದ್ರ ಪರಿಣಾಮ, ಅದ ನಂತರ ಮನೆಗೆ 4 ದಿವಸ ಬಂದು 1 ತಿಂಗಳ ನಂತರ ಪರಿಣಾಮ ಶುರು ಆಯಿತು. ಹೊಟ್ಟೆಗೆ ಇದು ರಕ್ತವಾಂತಿ, ಬೆನ್ನು ಅಂದರೆ ಬೆನ್ನಿಗೆ ತುಂಬ ಹೊಡೆದಿದ್ರು, ಬೆನ್ನು ತಲೆ ಪಾದಕ್ಕೆ ತಾಗಿಬಿಡ್ತು. ಹಾಂ, ಪೂರ್ತಿ ಅಷ್ಟು ಬಗ್ಗಿ ಹೋಗ್ಬಿಟ್ಟೆ. ಆ ಸಮಯದಲ್ಲಿ ನಾನು ತೀರ್ಥಹಳ್ಳಿಯಲ್ಲಿ 2 ತಿಂಗಳ ಹಾಸ್ಪಿಟ್ಲ್ನಲ್ಲಿದ್ದೆ. ಅಲ್ಲಿ ಚಿಕಿತ್ಸೆ ಯಾವ್ದು ಪರಿಣಾಮ ಆಗಲಿಲ್ಲ. ಪುನಃ ಮಂಗಳೂರಿಗೆ ಬಂದೆ. ಮಂಗಳೂರಿಗೆ ಬಂದ ನಂತರ ಮಂಗಳೂರಿಗೆ ವೆನ್ಲಾಕ್ನಲ್ಲಿ 2 ತಿಂಗಳು ಹಾಸ್ಪಿಟ್ಲ್, ಒಟ್ಟಿಗೆ 4 ತಿಂಗಳ ಆಸ್ಪತ್ರೆಯಲ್ಲಿ ತಿಳ್ಕೊಂಡು ಅದ್ರ ಪರಿಣಾಮದ ನೋವು ಇನ್ನೂವರೆಗೆ ನಾನು ಅನುಭವಿಸ್ತಾ ಇದ್ದೇನೆ. ಬಸ್ನಲ್ಲಿ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ, ಆಟೋ ರಿಕ್ಷಾದಲ್ಲಿ ಚಿಕಿತ್ಸೆ ಮಾಡಬೇಕು, ಇದೆಲ್ಲ ಮುಂಭಾಗದಲ್ಲಿ ಬಗ್ಲಿಕ್ಕೆ ಆಗೋದಿಲ್ಲ.
ಅಷ್ಟೆಲ್ಲ ಇದು. ಆದರೆ ಕಹಳೆ ಎಲ್ಲ ಪ್ರಿಂಟ್ ಮಾಡೋದು ಇನ್ನೂವರೆಗೆ ಯಾರಿಗೂ ಗೊತ್ತಾಗಲಿಲ್ಲ.
ಈಗಲಾದ್ರೂ ಅದ್ರ ಬಗ್ಗೆ ಮಾಹಿತಿ ಇದೆಯಾ ಸರ್ ತಮಗೆ?
ಹೌದು, ನನಗೆ ಯಾರು ಕೊಡ್ತಾ ಇದ್ದನ್ನು ಗೊತ್ತಿತ್ತು. ಪ್ರಿಂಟ್ ಮಾಡಲಿಕ್ಕೂ ಕೊಡುವಂಥದ್ದು ಗುತ್ತಿಗಾರನಲ್ಲಿ ಮಾಡಿಸ್ತಾ ಇದ್ವಿ ನಾವು. ಗುತ್ತಿಗಾರ ಒಬ್ಬರ ಮನೆಯಲ್ಲಿ ಅಂಡರ್ಗ್ರೌಂಡ್ನಲ್ಲಿ ಅವರು ಸ್ಟ್ಯಾಕ್ಲೆಸ್ ಮಿಷನ್ ಇಟ್ಟಿದ್ರು. ನಾನು ಅವರು ಇದು ಕರಡು ಪ್ರತಿ, ಯಾಕಂತ ಹೇಳಿದ್ರೆ ನಮ್ಮ ಹಿರಿಯರಾದ ದಾಮ ರವಿಯವರು ಅವ್ರು ಕೊಡ್ತಾ ಇದ್ರು ನಮಗೆ, ಅದನ್ನು ನಾನು ಅಲ್ಲಿ ಕಳಿಸ್ಕೊಡ್ತಾ ಇದ್ದೆ.
ಆ ಒಂದು ಮೆಷಿನ್ ಏನಿದೆ ಸುಳ್ಯದ ಒಂದು ಗುಹೆಯಲ್ಲಿ ಇರತಕ್ಕಂಥ ಮಿಷನ್, ನಾನೊಂದು ಸ್ವಲ್ಪ ವರ್ಷದ ಹಿಂದೆ ಅದು ನೀವು ದರ್ಶನ ಮಾಡುವಂತ ಬಗ್ಗೆ ಸಿಕ್ಕಿತ್ತು. ಇದು ಮಂಗಳೂರಿನಲ್ಲಿ ಇದೆ,
ಈಗಲೂ ಕೂಡ ಇದೆ.
ಹೌದು, ಅದೊಂದು ಇವರದ್ದೆಲ್ಲ ಕಾರ್ಯಗಳೇ ನಮಗೆ ಪ್ರೇರಣೆ.
ಅದನ್ನ ಇದು ಆ ಸಮಯದಲ್ಲಿ ಮಾಡಿದಂಥ ಇದು ಕರಡು ಪ್ರತಿ ಹಾಗೆ ಹಸ್ತಾಕ್ಷರ ಇನ್ನುವರೆಗೆ ನನ್ನ ಹತ್ರ ಕೆಲವು ಪ್ರತಿ ಇದೆ.
ನಿಮಗೆ ಪ್ರಿಂಟ್ ಮಾಡಿಕೊಂಡು ಬರೆಯುವುದು,
ಕೈಯಲ್ಲಿ ಕೈಯಿಂದ ಬರೆದದ್ದು ಕರಡು ಇದು ಮೂಲ ಪ್ರತಿ ಎಲ್ಲ ಇದೆ, ಇನ್ನುವರೆಗೆ ಹಾಗೆ ಇಟ್ಟಿದ್ದೇನೆ.
ಇದು ಸರ್ ಪತ್ರಿಕಾ ಸ್ವಾತಂತ್ರ್ಯದ ನಿಜವಾದ ಘಟನೆ. ಏನೋ ಅನ್ಡಿಕ್ಲೇರ್ಡ್ ಎಮರ್ಜೆನ್ಸಿ ಹಾಕಿದ್ದಾರೆ ಅನ್ನುವಂಥದ್ದನ್ನ ಖರ್ಗೆ ಎಲ್ಲ ಹೇಳ್ತಾರಲ್ಲ, ಇದಕ್ಕೆ ಏನ್ ಹೇಳ್ತೀರಿ?
Okay okay.
Namma TV, the pulse of coastal Karnataka.